ನಾನು ಮುಂಚೆ ಕಾಲೇಜಲ್ಲಿದ್ದಾಗೆ ಒಂದಷ್ಟು ಬೀದಿ ನಾಟಕಗಳು, ನಾಟಕಗಳೆಲ್ಲ ನಾನು ಮಾಡಿದ್ದೆ ಸರ್. ಅದಾದಮೇಲೆ ಫಾರ್ಮಲ್ ಟ್ರೈನಿಂಗ್ ಅಂತ ನಾನು ಯಾವುದನ್ನು ಮಾಡಿಲ್ಲ. ಈ ಸಿನಿಮಾಗೆ ಬೇಕಾದಂಥ ತಯಾರಿಗಳನ್ನೆಲ್ಲ ನನಗೆ ಮಾಡಿಸಿದ್ದು ನಮ್ಮ ಡೈರೆಕ್ಟರ್ ಸರ್. ಒಂದಷ್ಟು ವರ್ಕ್ಶಾಪ್ಸ್ ಮಾಡಿದ್ವಿ. ಹಾಗೆ ವಿಶೇಷ ಏನಂದರೆ, ನನಗೆ ಒಂದು ಅವಕಾಶ ಅಂತ ನಾನು ಹೇಳಿದಾಗ ಬರೀ ಪಾತ್ರ ಮಾಡಿದ್ದಷ್ಟೇ ಅಲ್ಲ, ಪ್ರತಿಯೊಂದು ಹಂತದಲ್ಲೂ ನನ್ನನ್ನು ಕೂರಿಸ್ಕೊಂಡು ಅವರು ಕೆಲಸ ನನ್ನ ಮುಂದೆ ಮಾಡಿದ್ದಾರೆ, ಮಾಡಿಸಿದ್ದಾರೆ ಸರ್. ಕತೆ ಬರಿಬೇಕಾದ್ರೆ ಇರ್ಬೋದು, ಸ್ಕ್ರಿಪ್ಟ್ ಬರಿಬೇಕಾದ್ರೆ ಇರ್ಬೋದು, ಡೈಲಾಗ್ ಬರಿಬೇಕಾದ್ರೆ ಇರ್ಬೋದು, ಪ್ರೊಡಕ್ಷನ್ ಪ್ಲ್ಯಾನಿಂಗ್ ಮಾಡಬೇಕಂದ್ರೆ, ಸೆಟಪ್ ಮಾಡಬೇಕಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ನನ್ನನ್ನು ಇನ್ವಾಲ್ವ್ ಮಾಡ್ಕೊಂಡು ಮಾಡಿದ್ದಾರೆ ಸರ್. ಹಾಗಾಗಿ ಈ ಸಿನಿಮಾದ ಪ್ರತಿಯೊಂದು ದಿನಾನೂ ನನಗೆ ಒಂದು ಟ್ರೈನಿಂಗ್ ಆಗೇ ಬಂತು ಸರ್. ನಾವು ಶೀರ್ಷಿಕೆ ಹುಡುಕಬೇಕಾದ್ರೆ ನಾವು ಇದು ತಾಯಿ ಮಗನ ಕತೆ ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟದ್ದು ಯಾವ್ದಾದ್ರು ಹುಡುಕ್ತಾ ಇದ್ವಿ ಸರ್. ಬಟ್ ಮೊದಲೇ ನಮ್ಮ ಡೈರೆಕ್ಟರ್ ಸೂಚಿಸಿದ್ರು, ನಿಂಬಿಯ ಬನಾದ ಮ್ಯಾಗ ಅಂತ ಅಂದ್ಕೊಂಡಿದ್ದೀನಿ ನಾನು ಅಂತ. ಸಾಕಷ್ಟು ಜನ ಸ್ವಲ್ಪ ಉದ್ದ ಆಯಿತು ಅನ್ನೋ ಒಂದು ಅನಿಸಿಕೆಗಳನ್ನೆಲ್ಲ ಹೊರಹಾಕಿದ್ರು ಸರ್. ನಾವೇನು ಅಂದ್ಕೊಂಡಿದ್ವಿ ಅಂದರೆ ಸರ್, ಈಗ ಊರುಗಳಲ್ಲಿ ಮನೆಗಳಲ್ಲಿ ಮಕ್ಕಳು ಸಣ್ಣವರಾಗಿದ್ದಾಗ ಆ ಒಂದು ಮಗುನ ಏನು ಹೇಳಿ ಸಮಾಧಾನ ಮಾಡೋಕ್ಕೋ, ಊಟ ಮಾಡ್ಸೋಕ್ಕೋ, ಮಲಗ್ಸೋಕ್ಕೋ ಈ ಹಾಡನ್ನ ಜಾನಪದದ ಸಾಕಷ್ಟು ಹಾಡುಗಳನ್ನ ಹಾಡ್ತಾರೆ.
ಜೋಗಳದ ಹಾಡು ರೀತಿ.
ಜೋಗಳದ ಹಾಡು. ಸೊ ತಾಯಿ ಮಗನ ಸಂಬಂಧ ಹೇಳೋ ಕಥೆಯಿಂದ ಈ ಜೋಗಳ ಹಾಡು ಇದು ಶೀರ್ಷಿಕೆ ಇದು ಸೂಕ್ತ ಆಗುತ್ತೆ. ಮತ್ತು ನನಗೇನ ಸರ್, ಅವ್ರು ನಿಂಬಿಯ ಬನಾದ ಮ್ಯಾಗ ಹೇಳಿದ ತಕ್ಷಣ ನನಗೆ ನನ್ನ ಬಾಲ್ಯ ನೆನಪಾಯ್ತು ಸರ್. ಸ್ಕೂಲಲ್ಲಿ ಇಲ್ಲ ಮನೆಯಲ್ಲಿ ಯಾರೋ ಕಲಿಸಿದಂಥ ಒಂದು ಹಾಡು, ಯಾರೋ ಹಾಡ್ತಾ ಇದ್ದಂಥ ಹಾಡು. ನಾವು ಭಾಳಷ್ಟು ಜನಕ್ಕೂ ಕೇಳಿದಾಗ ಅವ್ರಿಗೆಲ್ಲ ನಮಗೆ ಸ್ಕೂಲಲ್ಲಿ ನೆನಪಾಯ್ತು, ನಮ್ಮ ಮೇಡಮ್ ಹೇಳ್ಕೊಟ್ಟಿದ್ರು, ಇಲ್ಲ ನಾವು ಈ ಹಾಡನ್ನ ಡ್ಯಾನ್ಸ್ ಮಾಡಿದ್ವಿ ಅಂತ. ಈ ಬಾಲ್ಯದ ಒಂದು ನೆನಪು ಕೊಡುತ್ತೆ ಅನ್ನೋದಕ್ಕೆ ನಾವು ನಿಂಬಿಯ ಬನಾದ ಮ್ಯಾಗ ಸೂಕ್ತ ಅಂತ ಅಂದ್ಕೊಂಡ್ವಿ. ಇನ್ನೊಂದೇನೆಂದರೆ, ನಮ್ಮ ನಿರ್ದೇಶಕರಿಗೆ ಒಂದು ಅಚ್ಚ ಕನ್ನಡದ ಒಂದು ಟೈಟಲ್ಲೇ ಇಡಬೇಕು ಅನ್ನೋ ಒಂದು ಆಸೆ ಇದೆ ಸರ್. ಅದಕ್ಕೋಸ್ಕರ ನಿಂಬಿಯ ಬನಾದ ಮ್ಯಾಗ ನಾವು ಆಯ್ಕೆ ಮಾಡ್ಕೊಂಡ್ವಿ ಸರ್.
ಅಲ್ಲ, ಬಾಲ್ಯದ್ದು ಹೇಳಿದ್ರಿ, ತಾಯಿ ಮಗನ ಬಾಂಧವ್ಯ ಹೇಳಿದ್ರಿ, ಸಮಾಜಕ್ಕೆ ಏನು ಸಂದೇಶ ಕೊಡುತ್ತೆ?
ಸರ್, ಇದು ತಾಯಿ ಪ್ರೀತಿ ಹೇಳೋ ಒಂದು ಕತೆ ಸರ್. ತಾಯಿಯ ಪಾತ್ರ ಎಷ್ಟು ಮುಖ್ಯ, ತಾಯಿ ಎಷ್ಟು ಮುಖ್ಯ ಅನ್ನೋದ್ರದ ಕತೆ ಸರ್ ಇದು. ಕೆಲವೊಂದು ಬೇರೆ ಸಂದೇಶಗಳು ಇದೆ ಸರ್ ಸಿನಿಮಾದಲ್ಲಿ. ಅದನ್ನು ನಾನು ಹೇಳೋದಕ್ಕಿಂತ ನೀವು ನೋಡಿ ಅದು ನಾವು ಹೇಳಿರೋದು ಸೂಕ್ತನ ಇಲ್ವೋ ಅನ್ನೋದು ನೀವು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್.